ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ Geetha Sri sakkarayapatna. ಇವತ್ತು ಟಿಫನ್ ತೊಗೊಂಬಂದಿದ್ದೀನಿ. ಏನು ಟಿಫನ್ನಪ್ಪ ಅಂತಂದರೆ, ಒಂದೇ ಥರದ್ದು ಮಾಡಿ ಬೋರಾಗಿರುತ್ತೆ. ಆದರೆ ಮಕ್ಕಳು ಆದರೂ ದೊಡ್ಡವರಾದರೂ ಒಂದು ಸ್ವಲ್ಪ ರವೆ ಉಪ್ಪಿಟ್ಟು, ರವೆ ಅಂತಂದರೆ ಒಂದು ಸ್ವಲ್ಪ ಮೂಗು ಮುರಿತಾರೆ. ಅಂಥದ್ರಲ್ಲಿ ಇಂತಹ ರವೆ ವಡ ಮಾಡ್ಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಬೆಳಗಿನ ಟಿಫನ್ಗೂ ಅಷ್ಟೇ ಬೇಗ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ನೋಡಿ ಟ್ರಯಲ್ ಸಹ ಮಾಡಿ ತೋರಿಸಿದ್ದೀನಿ, ನನ್ನ ಮಗನಿಗೆ ತಿನ್ನಿಸಿ ಮಾಡಿ ತೋರಿಸಿದ್ದೀನಿ. ಎಷ್ಟು ರುಚಿಯಾಗಿತ್ತು ಅಂದರೆ ಅವನು ಉಪ್ಪಿಟ್ಟು ತಿನ್ನೋದಿಲ್ಲ, ಅಂಥದ್ರಾಗ ಇಷ್ಟ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ತಿಂದ. ಹಾಗೆ ನೀವು ಸಹ ಮನೆಯಲ್ಲಿ ಮಾಡಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಒಂದು ಕಪ್ ಈ ಥರ ಕಪ್ಪಲ್ಲಿ ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಅದೇ ಥರ ಕಪ್ಪಲ್ಲಿ ನಾನಿಲ್ಲಿ 2 ಕಪ್ಪು ಫುಲ್ಲು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಬಾಣಲೆನ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದೇ ಬಾಣಲೆಗೆ 2 ಕಪ್ನ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು 2 ಕಪ್ ನೀರನ್ನ ಹಾಕಿದ್ದಾಯಿತು. ಈಗ ನೀರು ಸ್ವಲ್ಪ ಬಿಸಿಯಾಗಲಿ. ಬಿಸಿಯಾದ ನಂತರ ಈ ರವೆ ಏನು ತೊಗೊಂಡಿದ್ದೀವಿ, ಈ ರವೆನ ಹಾಕ್ಕೊಳ್ಬೇಕಾಗುತ್ತೆ. ನಾವಿಲ್ಲಿ ಒಗ್ಗರಣೆ ಏನು ಕೊಟ್ಕೊಳ್ಳಲ್ಲ. ನಾವಿಲ್ಲಿ ಡೈರೆಕ್ಟಾಗಿ ನೀರಿಟ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಹಸಿ ಕೊಬ್ಬರಿನ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಹಾಗೆ ಕೊತ್ತಂಬರಿ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಣಸಿನ ಪುಡಿನ ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಇಷ್ಟ ಆದರೆ ಸಾಕು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಕು. ನಾನಿಲ್ಲಿ ಫಸ್ಟು ನೀರೇನು ಕಾಯೋಕ್ಕಿಟ್ಟಿದ್ದೆ ಆ ನೀರಿಗೆ ನಾನು ಮೆಣಸಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದೆರಡು ಸ್ಪೂನು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಅದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ 2 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ಚಿಕ್ಕ ಟೀ ಸ್ಪೂನಲ್ಲಿ. ಅದಾದ ನಂತರ ಕೊತ್ತಂಬರಿನ ಏನು ಹೆಚ್ಚಿಟ್ಟಿದ್ದೆ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ತೆಂಗಿನಕಾಯಿನ, ಹಸಿ ತೆಂಗಿನಕಾಯಿನ ಹೆಚ್ಚಿಟ್ಟಿದ್ನಲ್ಲ, ಅದನ್ನು ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ನೋಡಿ, ಈಗ ರುಚಿಗೆ ತಕ್ಕಷ್ಟು ಇದಕ್ಕೇ ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ ನಾವು. ಅದು ಚೆನ್ನಾಗಿ ಸ್ವಲ್ಪ ಬಾಯ್ಲಾಗಲಿ, ಸ್ವಲ್ಪ ಬಿಸಿಯಾದ ನಂತರ ನಾವು ರವೆ ಬಿಸಿಯಾದ ನಂತರ ನಾವಿಲ್ಲಿ ಹಾಕ್ಕೊಳ್ಳೋಣ. ಹಾಗೆ ನಾನು ಸ್ವಲ್ಪ ಕರಿಬೇವನ್ನು ಸಹ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕುದಿ ಸ್ಟಾರ್ಟ್ ಆಗ್ತಾಯಿದೆ ನನಗೆ. ಸ್ವಲ್ಪ ಸ್ವಲ್ಪ ಈ ಥರ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದ ನಂತರ ನಾವಿಲ್ಲಿ ಉಪ್ಪನ್ನ ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪಿಟ್ಟು ಯಾವ ರೀತಿ ಮಾಡ್ಕೊತೀವಿ ಅದೇ ರೀತಿಯೇ, ಆದರೆ ಒಗ್ಗರಣೆ ಹಾಕೋಂಗಿಲ್ಲ ಅಷ್ಟೇ ಇದರಲ್ಲಿ. ಹಾಗೆ ಡೈರೆಕ್ಟಾಗಿ ನೀರಿಟ್ಬಿಟ್ಟು ಈ ಥರ ಇದನ್ನೆಲ್ಲ ಹಾಕ್ಕೊಂಡ್ರೆ ಸಾಕು ನಮಗೆ. ನೀರು ಬಿಸಿಯಾದ ನಂತರ ನಾನಿಲ್ಲಿ ಈಗ ರವೆನ ಸೇರಿಸ್ಕೊಳ್ತೀನಿ. ರವೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಯಾವುದೇ ಥರ ಗಂಟು ಇರದೇ ಇರೋ ಥರ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ಥರ ನೀಟಾಗಿ ಸೇಮ್ ಉಪ್ಪಿಟ್ಟು ಯಾವ ರೀತಿ ಮಾಡ್ಕೊತೀವಿ ಅದೇ ರೀತಿಯಲ್ಲೇ ಮಾಡಿಕೊಂಡ್ರೆ ಸಾಕು, ತುಂಬ ರುಚಿಯಾಗಿರುತ್ತೆ. ಆಮೇಲೆ ಇದನ್ನು ಡೀಪ್ ಫ್ರೈ ಮಾಡಬೇಕಾಗತ್ತಲ್ವ, ಡೀಪ್ ಫ್ರೈಗೂ ಅಷ್ಟೇ ಜಾಸ್ತಿ ಆಯಿಲ್ ತೊಗೊಳ್ಳೋದೇ ಇಲ್ಲ ಇದು. ಏನು ಉಪ್ಪಿಟ್ಟು ಮಾಡೋದಕ್ಕೆ ನಾವು ಆಯಿಲ್ ಹಾಕ್ಕೊಳ್ತೀವಿ ಅದೇ ಉಪ್ಪಿಟ್ಟು ಅದೇ ಆಯಿಲಲ್ಲೇ ಸಾಕಾಗುತ್ತೆ ನಮಗೆ. ಅಷ್ಟು ಸ್ವಲ್ಪ ಆಯಿಲಲ್ಲೇ ಕರ್ಕೊಬೋದು ನಾವು, ಡೀಪ್ ಫ್ರೈ ಮಾಡ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ನೋಡಿ, ಇಷ್ಟು ಮಾಡಿಕೊಂಡು ನಮಗೆ ಗಟ್ಟಿ ಅದಕ್ಕೆ ಬರ್ತಾಯಿದೆ. ನೋಡಿ, ಇವಾಗ ಸಾಕು ನನಗೆ ಇಷ್ಟು ಮಿಕ್ಸ್ ಮಾಡಿದ್ದು. ಸ್ವಲ್ಪ ಗಂಟೆಲ್ಲಿದ್ದರೆ ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಸ್ಟವ್ ಆಫ್ ಮಾಡಿ ನಾನು ಕೆಳಗಿಳಿಸ್ಕೊಳ್ತೀನಿ. ಸ್ವಲ್ಪ ಅದು ತಣ್ಣಗಾಗಬೇಕು, ಇಷ್ಟಾದರೆ ಸಾಕಾಗುತ್ತೆ. ಅದಾದ ನಂತರ ನಾನಿಲ್ಲಿ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ ಡೀಪ್ ಫ್ರೈ ಮಾಡೋದಕ್ಕೆ. ನಾವು ವಡೆ ಮುಳುಗೋವಷ್ಟು ಹಾಕ್ಕೊಂಡ್ರೆ ಸಾಕು. ಇದರಲ್ಲಿ ಜಾಸ್ತಿ ಆಯಿಲೇ ನೀರು ಕೊಡೋದಿಲ್ಲ ವಡೆ, ಹಾಗಾಗಿ ನಮಗೆ ಒಂದು ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡ್ರೆ ಸಾಕು. ಒಂದು 2-3 ವಡೆ ಹಾಕ್ಕೊಂಡ್ರೆ ಮುಳುಗೋ ಥರ ಹಾಕ್ಕೊಂಡ್ರೆ ಸಾಕು. ನಾನು ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇದಕ್ಕೆ ಜೊತೆಗೆ ಚಟ್ನಿ ಬೇಕಲ್ವ, ಚಟ್ನಿಗೂ ಸಹ ನಾನಿಲ್ಲಿ ಮೆಣಸಿನ್ಕಾಯಿನ ಸುಟ್ಕೊಂಡಿದ್ದೀನಿ. ಹಾಗೆ ಶೇಂಗಾ ಬೀಜನೂ ಅಷ್ಟೇ ಹುರಿದ್ಬಿಟ್ಟಿದ್ದೀನಿ. ಇದಕ್ಕೆ ಏನು ಸಿಪ್ಪೆ ಸಹ ನಾನು ತೆಗ್ದಿಲ್ಲ, ಹಾಗೆ ಸಹ ಇಟ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಈ ಮೆಣಸಿನ್ಕಾಯಿನೇ ಈ ಥರ ಹುರಿದು ಹಾಕ್ಕೊಳೋದ್ರಿಂದ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಒಂದು ಬೆಳ್ಳುಳ್ಳಿ, ಒಂದು ಚಿಟಿಕೆ ಹುಣಸೆಹಣ್ಣು, ಒಂದು ಇಂಚಷ್ಟು ಹುಣಸೆಹಣ್ಣು ತೊಗೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಕಾಯಿ ಸ್ವಲ್ಪ ಇಷ್ಟನ್ನು ಸಹ ಸೇರಿಸ್ಕೊಂಡು ನಾನು ರುಬ್ಕೊಳ್ತೀನಿ. ನೀಟಾಗಿ ರುಬ್ಕೊಂಡು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಂಪೂರ್ಣ ವಿಡಿಯೋ ನೋಡಿ. ನೋಡಿ, ನನಗೆ ಚಟ್ನಿ ರೆಡಿ ಆಯಿತು. ಈ ಅದಕ್ಕಿದ್ರೆ ಸಾಕು. ಕಪ್ಪು ಕಪ್ಪು ಇದೆಯಲ್ಲ, ನಾನಿಲ್ಲಿ ಸ್ವಲ್ಪ ಇದು ಮೆಣಸಿನ್ಕಾಯಿನೆಲ್ಲ ಸುಟ್ಟಿದ್ನಲ್ಲ ಆ ರೀತಿಯಾಗಿ, ಆದರೆ ತುಂಬ ರುಚಿಯಾಗಿರುತ್ತೆ. ಈ ಥರ ಸುಟ್ಟು ಮಾಡೋದ್ರಿಂದ ಚಟ್ನಿ ತುಂಬ ಹದವಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ನನಗೀಗ ಏನು ರವೆಲಿ ಹುರ್ದು ರೆಡಿ ಮಾಡಿ ಬೇಯಿಸಿಟ್ಕೊಂಡಿದ್ನಲ್ಲ, ನನಗೆ ರೆಡಿಯಾಗಿದೆ. ತಣ್ಣಗೂ ಸಹ ಆಗಿದೆ, ಕರೆಕ್ಟಾಗಿ ಹದವಾಗಿ ಚೆನ್ನಾಗಿ ಬಂದಿದೆ ಉಂಡೆ ಕಟ್ಟೋ ಥರ. ಈ ಥರ ಉಂಡೆ ಮಾಡಿಕೊಂಡು, ನಾನು ಉಂಡೆ ಕಟ್ಟ ಕೈ ನೆನೆಯುತ್ತಲ್ವ, ಸ್ವಲ್ಪ ಅಂಟದಂಗೆ ಆತ ಅಂತೇಳ್ಬಿಟ್ಟು ಒಂದು ಸ್ಪೂನಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಕೈಗೆ ಇದು ಮಾಡ್ಕೊಂಡು ಡಿಪ್ ಮಾಡಿಕೊಂಡು ಉಂಡೆ ಥರ ಮಾಡಿಕೊಂಡು ನಾವು ಸ್ವಲ್ಪ ತೊಟ್ಕೊಂಡು ಹಸ್ತದಲ್ಲೇ ಅದಕ್ಕೆ ಒಂದು ಹೋಲ್ ಕೊಟ್ಟರೆ ನಮಗೆ ವಡೆ ರೆಡಿಯಾಗುತ್ತೆ. ವಡೆ ಆಕಾರದಲ್ಲಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಈ ಥರ ಮಾಡಿಕೊಂಡ್ರೆ ಸಾಕು. ಈ ಥರ ಮಾಡಿಕೊಂಡು ಒಂದೊಂದನ್ನೇ ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋಣ.
ಒಂದು ಗೋಲ್ಡನ್ ಫ್ರೈ ಬರೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಬೇಗನೂ ಸಹಿತ ಆಗುತ್ತೆ, ಹಾಗೆ ಅಷ್ಟೇ ರುಚಿಯಾಗಿರುತ್ತೆ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಒಂದು ಉಪ್ಪಿಟ್ಟು ಅಂತಂದ್ರೇ ಬೇಜಾರು ಮಾಡ್ಕೊಳೋರಿಗೆ ಇದು ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಕಲರ್ ಬಂದರೆ ಸಾಕು. ಇಷ್ಟಾದರೆ ಬೆಂದಿದೆ ನನಗೆ. ಅಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬಾರ್ದು, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಸಹಿತ ಜಾಸ್ತಿ ಇರ್ಕೊಳ್ಳಲ್ಲ ಇದರಲ್ಲಿ, ಬೇಗ ಸಹಿತ ಆಗುತ್ತೆ. ನೋಡಿ, ನನಗೆ ರೆಡಿ ಆಯಿತು ಆಲ್ಮೋಸ್ಟು. ಪ್ರತಿಯೊಂದನ್ನು ಸಹ ನಾನು ಅದೇ ಥರ ಮಾಡಿಟ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ. ಅದೇ ಥರ ಹಾಕ್ಕೊಂಡು ಒನ್ ಬೈ ಒನ್ನು ಚೆನ್ನಾಗಿ ಡೀಪ್ ಫ್ರೈ ಮಾಡಿಕೊಂಡು ಬೇಯಿಸ್ಕೊಳ್ತೀನಿ ಗೋಲ್ಡನ್ ಫ್ರೈ ಬರೋವರೆಗೂ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಒಮ್ಮೆ ಟ್ರೈ ಮಾಡಿ, ಮಿಸ್ ಮಾಡೋಕ್ಕೋಗ್ಬೇಡಿ ಯಾರೂ ಸಹ. ಈ ವಿಡಿಯೋ ನೋಡಿದ್ಮೇಲೆ ಟ್ರೈ ಮಾಡಿ. ನೋಡಿ, ಈಗ ಲಾಸ್ಟ್ ಫೈನಲ್ಲಾಗಿ ನಾನು ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತಿನ ಟಿಫನ್ಗೆ ನನಗೆ ರೆಡಿಯಾಗೋಯಿತು. ಹಾಗೆ ಸರ್ವ್ ಮಾಡಿ ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ನೋಡೋಕ್ಕೂ ಅಷ್ಟು ಚೆನ್ನಾಗಿತ್ತು. ಸೇಮ್ ವಡೆ ಯಾವ ಥರ, ಉದ್ದಿನ ವಡೆ ಯಾವ ಥರ ಇರುತ್ತೆ ಅದೇ ಥರ ಟೇಸ್ಟ್ ಕೊಡುತ್ತೆ. ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನಾನು ಸಹ ಟ್ರೈ ಮಾಡಿ ನೋಡಿದೆ. Thank you for watching. Bye.